ವಿದ್ಯಾರ್ಥಿಗಳೇ, ನೀಲನಕ್ಷೆ ಆಧಾರಿತವಾಗಿ ಏನಪ್ಪ ಅಂತಂದರೆ ಸಾರ್ವಜನಿಕ ಹಣಕಾಸು ಹಾಗೂ ಮತ್ತು ಆಯವ್ಯಯ, ಇದು 1 ಮಾರ್ಕ್ಸಿಗೆ ಬರ್ತೈತಿ SLC ವಿದ್ಯಾರ್ಥಿಗಳಿಗೆ. ಬಹು ನಿರೀಕ್ಷಿತ ಪ್ರಶ್ನೆಗಳೇನಪ್ಪ ಅಂತಂದರೆ ಅವು 1 ಮಾರ್ಕ್ಸಿಗಾದರೂ ಕೇಳ್ಬೋದು ಅಥವಾ ನಿಮಗೆ ಅಬ್ಜೆಕ್ಟಿವ್ ಟೈಪ್ ಆದರೂ ಕೇಳ್ಬೋದು. ಸರಿನಾ? ಪ್ರಶ್ನೆ ನೋಡೋಣಂತೆ. ಫಸ್ಟ್ ಪ್ರಶ್ನೆ ನಂಬರ್ 1, ಕೇಂದ್ರ ಸರ್ಕಾರದ ಮುಂಗಡ ಪತ್ರವನ್ನು ಲೋಕಸಭೆಯಲ್ಲಿ ಯಾರು ಮಂಡಿಸ್ತಾರ ಅಂತ ಕೇಳಿದ್ರೆ ಅದು ಏನನ್ಬೇಕಪ್ಪ ಅಂದರೆ ಹಣಕಾಸು ಸಚಿವರು ಅಂತ ಹೇಳ್ಬೋದು. ಅಥವಾ ಪ್ರಸ್ತುತ ಹಣಕಾಸು ಸಚಿವರು ಯಾರಪ್ಪ ಅಂತಂದ್ರೆ ಅದನ್ನು ಕೂಡ ಹೇಳ್ಬೇಕು. ಅದನ್ನ ನೀವು ಕಮೆಂಟಲ್ಲಿ ತಿಳಿಸ್ರಿ. ನೆಕ್ಸ್ಟ್, ಪ್ರತ್ಯಕ್ಷ ತೆರಿಗೆ ಉದಾಹರಣೆ ಯಾವುದಪ್ಪ ಅಂತಂದರೆ ಕಂಪನಿ ತೆರಿಗೆ ಅಥವಾ ಆದಾಯ ತೆರಿಗೆ ಅಥವಾ ಸಂಪತ್ತಿನ ತೆರಿಗೆ ಎಲ್ಲವೂ ಏನಾಗಿರ್ತಪ್ಪ ಅಂತಂದರೆ ಇವು ಏನಪ್ಪ ಅಂದರೆ ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆ ಆಗಿರ್ತವೆ. ಅದೇ ರೀತಿ ಭಾರತದ ಹಣಕಾಸಿನ ವರ್ಷ ಅಂದರೆ ಏನಪ್ಪ ಅಂದ್ರೆ ಭಾರತದಲ್ಲಿ ನಾವು ಒಂದು ಬಜೆಟ್ ಆದ ನಂತರ ನೆಕ್ಸ್ಟ್ ಬಜೆಟಿಗೆ ಯಾವ ವರ್ಷದಲ್ಲಿ ನಾವು ರಿಟರ್ನ್ ಬಜೆಟ್ ಮಾಡ್ತೀವಲ್ಲ ಅದಕ್ಕೆ ಯಾವ ತಿಂಗಳು ಅಂತ ಕೇಳ್ತಾರೆ. ಅದನ್ನ ಏನಂತ ಕೇಳ್ಬೇಕು ನಾವು ಅಂದರೆ ಏಪ್ರಿಲ್ 1 ಅಂತ ಕೇಳ್ಬೇಕು, ಪ್ರಾರಂಭಕ ತಿಂಗಳು. ನೆಕ್ಸ್ಟ್ ಅದೇ ರೀತಿ ಆಯವ್ಯಯ ಅಥವಾ ಮುಂಗಡ ಪತ್ರ ಎಂದರೇನು? ಸರ್ಕಾರ ಒಂದು ವರ್ಷದಲ್ಲಿ ಆದಾಯ ಅಥವಾ ವೆಚ್ಚದ ಅಂದಾಜು ಮೊತ್ತವನ್ನು ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ಆಯವ್ಯಯ ಅಥವಾ ಮುಂಗಡ ಪತ್ರ ಅಂತ ಕರಿತೀವಿ. ಅದೇ ರೀತಿ ಪರೋಕ್ಷ ತೆರಿಗೆಗೆ ಉದಾಹರಣೆ ಏನಪ್ಪ ಅಂತಂದರೆ ಆದಾಯದ ತೆರಿಗೆ ಆಗಿರ್ಬೋದು, ರಫ್ತು ತೆರಿಗೆ ಆಗಿರ್ಬೋದು, ಸರಿನಾ? ಅಥವಾ ಇತರೆ ಸೇವೆಗಳಾಗಿರ್ಬೋದು. GST ಇದನ್ನು ವಿಸ್ತರಿಸಿ, GSTಯನ್ನು ವಿಸ್ತರಿಸಿ ಅಂದರೆ goods and service and tax ಅಂತ ಹೇಳಬೇಕು ಅಥವಾ ಬರೀಬೇಕು. ರಿಟರ್ನ್ ಏನಪ್ಪ ಅಂದರೆ ತೆರಿಗೆ ಎಂದರೇನು? ಪ್ರಜೆಗಳು ಅಥವಾ ಪ್ರಜೆಗಳು ಯಾವುದೇ ಪ್ರತ್ಯಕ್ಷ ಫಲಾಪೇಕ್ಷೆ ಬಯಸದೆ ಸರ್ಕಾರಕ್ಕೆ ಏನು ಕಟ್ತಾರಲ್ಲ ವಂತಿಕೆ ಏನಂತ ಕರಿತೀವಿ ನಾವು ಅದನ್ನು ತೆರಿಗೆ ಅಂತ ಕರಿತೀವಿ. ಅದೇ ರೀತಿ ಸಾಮಾನ್ಯವಾಗಿ ಅಭಿವೃದ್ಧಿಶೀಲ ದೇಶಗಳು ಮಂಡಿಸುವ ಆಯವ್ಯಯ, ಅಭಿವೃದ್ಧಿಶೀಲ ದೇಶಗಳು ಮಂಡಿಸಿರ್ತಕ್ಕಂಥ ಆಯವ್ಯಯ ಯಾವುದಪ್ಪ ಅಂದರೆ ಅದು ಕೊರತೆ ಆಯವ್ಯಯ ಅಂತ ಹೇಳಬೇಕು. ಅದೇ ರೀತಿ ಸಾರ್ವಜನಿಕ ಹಣಕಾಸು ಎಂದರೇನು? ಸಾರ್ವಜನಿಕ ಹಣಕಾಸು ಎಂದರೇನು? ಸರ್ಕಾರದ ಆದಾಯ, ವೆಚ್ಚ ಹಾಗೂ ಸಾಲಗಳ ನಿರ್ವಹಣೆಯ ಕುರಿತು ತಿಳಿಸ್ತಕ್ಕಂಥ ವರದಿ ಏನಾಗಿರ್ತದಪ್ಪ ಅಂದರೆ ಅದು ಸಾರ್ವಜನಿಕ ಆದಾಯ ಅಂತ ಹೇಳ್ಬೋದು. ಸರಿನಾ? ನೆಕ್ಸ್ಟ್ ಅದೇ ರೀತಿ ಏನಪ್ಪಾ ಅಂತಂದರೆ ನೆಕ್ಸ್ಟ್ ಕೊರತೆ ಆಯವ್ಯಯ ಎಂದರೇನು? ಸರ್ಕಾರದ ಆದಾಯಕ್ಕಿಂತ ವೆಚ್ಚ ಹೆಚ್ಚಾಗಿದ್ರೆ ಏನಾಗಿರ್ತದಪ್ಪ ಅಂತಂದ್ರೆ ಅದು ಕೊರತೆ ಆಗಿರ್ತೈತಿ. ನೆಕ್ಸ್ಟ್ ವಿತ್ತೀಯ ಕೊರತೆ ಎಂದರೇನು? ವಿತ್ತೀಯ ಕೊರತೆ ಅಂದ್ರೆ ಏನಪ್ಪಾ ಅಂತಂದರೆ ಅದು ಆಯವ್ಯಯದಲ್ಲಿ ಸರ್ಕಾರದ ಕಂದಾಯ ಮತ್ತು ಸಾಲೇತರ ಬಂಡವಾಳ ಆದಾಯಗಳಿಗಿಂತ ಸರ್ಕಾರದ ಒಟ್ಟು ವೆಚ್ಚ ಏನಾಗಿರ್ತದಪ್ಪ ಅಂದರೆ ಹೆಚ್ಚಾಗಿರ್ತದೆ. ಇದಕ್ಕೆ ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ವಿತ್ತೀಯ ಕೊರತೆ ಅಂತ ಹೇಳ್ತೀವಿ ಅಂತ ಕರಿಬೋದು. ಸರಿನಾ? ಎಸ್. ಈ ನೆಕ್ಸ್ಟ್ ಲೆಸನ್ ಯಾವುದಪ್ಪ ಅಂತಂದರೆ ಅದು ಏನಪ್ಪ ಅಂತಂದರೆ ಬ್ಯಾಂಕ್ ಮತ್ತು ವ್ಯವಹಾರಗಳು. ಇದು ಕೂಡ ಏನಾಗೈತಪ್ಪ ಅಂದರೆ ನಿಮ್ಮ ನೀಲನಕ್ಷ ಆಧಾರಿತವಾಗಿ ಇದು 1 ಮಾರ್ಕ್ ಕ್ವಶನ್ ಬರ್ತದೆ. ಇಂಪಾರ್ಟೆಂಟ್ ಕ್ವಶನ್ಗಳದಾವ. ಫಸ್ಟ್ ಏನಪ್ಪ ಅಂದರೆ ಬ್ಯಾಂಕ್ ಎಂಬ ಪದ ಯಾವ ಶಬ್ದಗಳಿಂದ ಬಂದಿದೆ ಅಂತ ಹೇಳ್ಬೋದು. ಅದು ಇಟಾಲಿಯನ್ ಭಾಷೆಯ ಯಾವುದಪ್ಪ ಅಂತಂದರೆ ಬ್ಯಾಂಕು ಅಥವಾ ಏನಪ್ಪ ಅಂದರೆ ಫ್ರೆಂಚ್ ಭಾಷೆಯಿಂದ ಬಂದಿದೆ ಅಂತ ಹೇಳ್ಬೋದು. ಅದೇ ರೀತಿ ಬ್ಯಾಂಕ್ ಬ್ಯಾಂಕಿಂಗ್ ಎಂದರೇನು ಅಂದರೆ, ಬ್ಯಾಂಕಿಂಗ್ ಎಂದರೆ ಏನಪ್ಪ ಅಂದರೆ ಬ್ಯಾಂಕಿನಲ್ಲಿರುವ ಸೇವೆಗಳನ್ನು ಉಪಯೋಗಿಸುವ ವ್ಯವಹಾರ ಅದೇನಾಗಿರ್ತದಪ್ಪ ಅಂದರೆ ಬ್ಯಾಂಕಿಂಗ್ ಅಂತ ಹೇಳ್ಬೋದು. ಅದೇ ರೀತಿ ಭಾರತೀಯ ರಿಸರ್ವ್ ಬ್ಯಾಂಕನ್ನು ಬ್ಯಾಂಕ್ಗಳ ಬ್ಯಾಂಕು ಅಥವಾ ತಾಯಿ ಎಂದು ಕರೆಯಲು ಕಾರಣ ಏನಪ್ಪ ಅಂತಂದ್ರೆ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಬ್ಯಾಂಕ್ಗಳ ಚಟುವಟಿಕೆಯನ್ನು ಇದೇ ನಿರ್ವಹಿಸ್ತೈತಿ ಮತ್ತು ಎಲ್ಲ ಬ್ಯಾಂಕ್ಗಳನ್ನು ಸಾಲ ಕೊಡೋದಾಗಿರ್ಬೋದು ಮತ್ತು ನಿಯಂತ್ರಣ ಮಾಡೋದೇನಾಗಿರ್ತದಪ್ಪ RBI ಕೆಲಸ ಆಗಿರ್ತದೆ ಅಂತ ಹೇಳ್ಬೋದು. ಸರಿನಾ? ನೆಕ್ಸ್ಟ್, ವಿದ್ಯಾರ್ಥಿಗಳು, ನೌಕರರು ಸಾಮಾನ್ಯವಾಗಿ ತೆಗೆಯಬಹುದಿರ್ತಕ್ಕಂಥ ಖಾತೆ ಯಾವುದಪ್ಪ ಅಂದರೆ ಅದು ಉಳಿತಾಯ ಖಾತೆ ಅಂತ ಹೇಳ್ಬೋದು. ಅದೇ ರೀತಿ ವ್ಯಾಪಾರಸ್ಥರು ಮತ್ತು ಕೈಗಾರಿಕೋದ್ಯಮಿಗಳು ತೆಗೆಯಬಹುದಿರ್ತಕ್ಕಂಥ ಖಾತೆ ಯಾವುದಪ್ಪ ಅಂದರೆ ಅದು ಚಾಲ್ತಿ ಖಾತೆ ಅಂತ ಹೇಳ್ಬೋದು. ಮತ್ತು ಅದೇ ರೀತಿ ಜನರು ಭವಿಷ್ಯದ ಮಕ್ಕಳ ವಿವಾಹ, ಮನೆ ಕಟ್ಟಲು, ಕಾರು ಖರೀದಿ ಮಾಡಲು ತೆಗೆಯಬಹುದಿರ್ತಕ್ಕಂಥ ಖಾತೆ ಯಾವುದಪ್ಪ ಅಂತಂದರೆ ಅದು ಆವರ್ತ ಠೇವಣಿ ಖಾತೆ ಅಂತ ಹೇಳ್ಬೋದು. ಅದೇ ರೀತಿ ಒಂದು ನಿಗದಿತ ಅವಧಿಗೆ ಹಣವನ್ನು ಠೇವಣಿಯಾಗಿ ಇಡಲು ಇರುವ ಖಾತೆ ಅಂದರೆ ಏನಪ್ಪ ಅಂದರೆ ನಿಶ್ಚಿತ ಠೇವಣಿ ಖಾತೆ, ಅಂದರೆ ಫಿಕ್ಸ್ ಡಿಪಾಸಿಟ್ ಅನ್ನೋದು, ಫಿಕ್ಸ್ ಡಿಪಾಸಿಟ್. ಅದೇ ರೀತಿ ATM ಅನ್ನು ವಿಸ್ತರಿಸಿ ಅಂದ್ರೆ ಏನಪ್ಪ ಅಂದರೆ, ATM ಅಂದ್ರೆ ಏನು? ಆಟೋಮೆಟಿಕ್ ಟೆಲ್ಲರ್ ಮಷಿನ್ಸ್ ಅಂದಂಗೆ. ಸರಿನಾ? ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿ ಆದರೂ ವ್ಯವಹರಿಸುವ ಖಾತೆ ಯಾವುದಪ್ಪ ಅಂದರೆ ಅದು ಚಾಲ್ತಿ ಖಾತೆ. ಅಂದ್ರೆ ಏನು? ಎಷ್ಟು ದಿನ ಆದರೂ ತಗೋಬೋದು, ಯಾವಾಗ ಬೇಕಾದರೂ ತಗೋಬೋದು. ನೆಕ್ಸ್ಟ್, ರಾಷ್ಟ್ರೀಕೃತ ಬ್ಯಾಂಕಿಗೆ ಉದಾಹರಣೆ ನೀಡಿ. ಅಂದ್ರೆ ಏನು? ರಾಷ್ಟ್ರೀಕೃತ ಬ್ಯಾಂಕಿಗೆ ಒಂದು ಉದಾಹರಣೆ ನೀಡಿ. ಯಾವುದಪ್ಪ ಅಂತಂದ್ರೆ ಇದು ಭಾರತೀಯ ಸ್ಟೇಟ್ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕ್. ನೆಕ್ಸ್ಟ್, ಅದೇ ರೀತಿ ಬ್ಯಾಂಕ್ ಎಂದರೇನು? ಹಣವನ್ನು ವಿನಿಮಯ ಮಾಡಿಕೊಳ್ಳುವ ಸಂಸ್ಥೆಗೆ ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ಬ್ಯಾಂಕ್ ಅಂತ ಕರಿತೀವಿ. ಅದೇ ರೀತಿ ಬ್ಯಾಂಕುಗಳು ಹೇಗೆ ಠೇವಣಿದಾರರು ಮತ್ತು ಸಾಲಗಾರರ ನಡುವೆ ಸಂಪರ್ಕ ಕೊಂಡಿಯಾಗಿವೆಯಪ್ಪ ಅಂತಂದ್ರೆ, ಠೇವಣಿದಾರರಿಂದ ಉಳಿಕೆಯನ್ನು ಸಂಗ್ರಹಿಸಿ ಸಾಲಗಾರರಿಗೆ ಸಾಲವನ್ನು ನೀಡ್ತವೆ. ಅಂದ್ರೆ ಏನಪ್ಪ ಅಂದ್ರೆ, ಯಾರು ಡಿಪಾಸಿಟ್ ಮಾಡ್ತಾರಲ್ಲ ಅವ್ರ ಹತ್ರ ಇಟ್ಕೊಂಡು ಯಾರಿಗೆ ಅವಶ್ಯಕವಾಗಿರ್ತಲ್ಲ ಅವ್ರಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಇಂಟ್ರೆಸ್ಟ್ ಮೂಲಕ ಸಾಲವನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ 13ನೇ ಪ್ರಶ್ನೆ, ಸಾಮಾನ್ಯವಾಗಿ ಹಿರಿಯರು ಮತ್ತು ಪಿಂಚಣಿದಾರರು ತೆಗಿಬಹುದಾಗಿರ್ತಕ್ಕಂಥ ಖಾತೆ ಯಾವುದಪ್ಪ ಅಂದರೆ ಅದು ಸೇವಿಂಗ್ಸ್ ಅಕೌಂಟ್ ಅಂತ ಹೇಳ್ಬೋದು. ಅದೇ ರೀತಿ 14ನೇ ಪ್ರಶ್ನೆ, ನಾನು ಭವಿಷ್ಯದಲ್ಲಿ ಮನೆ ಕಟ್ಟಬೇಕಾಗಿದೆ, ಅದಕ್ಕೋಸ್ಕರ ಏನು ಮಾಡ್ತೀವಪ್ಪ ಅಂತಂದ್ರೆ ನಾವು ಉಳಿತಾಯ ಮಾಡ್ತೀವಿ. ಅದು ಯಾವ ಖಾತೆಯಪ್ಪ ಅಂತಂದ್ರೆ ಅದು ಫಿಕ್ಸ್ ಡಿಪಾಸಿಟ್ ಅಂತ ಹೇಳ್ಬೋದು. ಸಾರಿ ಸಾರಿ ಆವರ್ತ ಠೇವಣಿ ಖಾತೆ ಅಂತ ಹೇಳ್ಬೋದು. ಇನ್ನು ಲಾಸ್ಟ್ ಲೆಸನ್ ಯಾವುದಪ್ಪ ಅಂತಂದರೆ ಅದು ಉದ್ಯಮಶೀಲತೆ. ಇದರೊಳಗೂ ಕೂಡ ಏನು ಆಗುತ್ತಪ್ಪ ಅಂದರೆ 1 ಮಾರ್ಕ್ಸಿನ ಪ್ರಶ್ನೆ ಬರ್ತದೆ. ಅದು ಯಾವುದಪ್ಪ ಅಂದರೆ, ಫಸ್ಟ್ ಉದ್ಯಮಶೀಲತೆಯ ಆಂಗ್ಲ ಪದವಾದ ಎಂಟರ್ಪ್ರೆನ್ಯೂರ್ ಎಂಬ ಪದದಿಂದ ಬಂದಿದೆ. ಅದ್ರ ಭಾಷೆ ಯಾವುದಪ್ಪ ಅಂತ ಕೇಳ್ಬೋದು. ಅದು ಯಾವುದಪ್ಪ ಅಂದರೆ ಅದು ಫ್ರೆಂಚ್ ಭಾಷೆಯಿಂದ ಬಂದಿದೆ ಅಂತ ಹೇಳ್ಬೋದು. ಮತ್ತು ಜಿಲ್ಲಾ ಕೈಗಾರಿಕೆಗಳನ್ನು ಸ್ಥಾಪಿಸಿರ್ತಕ್ಕಂಥ ವರ್ಷ ಯಾವುದಪ್ಪ, ಎಷ್ಟಪ್ಪ ಅಂದರೆ ಅದು 1978 ಹೇಳ್ಬೋದು. ನೆಕ್ಸ್ಟ್, ಅದೇ ರೀತಿ ಉದ್ಯಮಿದಾರರು ಪ್ರಾಂತೀಯ ತಾರತಮ್ಯ ನಿವಾರಿಸಲು ಸಹಾಯ ಮಾಡುತ್ತಾರೆ ಹೇಗೆ ಅಂದರೆ ಏನಪ್ಪ ಅಂತಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಏನು ಮಾಡ್ತಾರೆ ಅಂದ್ರೆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದ್ರಿಂದ ಅಲ್ಲಿ ಅಭಿವೃದ್ಧಿಯನ್ನು ಕಾಣ್ತದ ಅಂತ ಹೇಳ್ಬೋದು. ಅದೇ ರೀತಿ ಉದ್ಯಮಿ ಎಂದರೆ ಒಂದು ಚಟುವಟಿಕೆಯನ್ನು ಕೈಗೊಳ್ಳುವ, ಅಂದರೆ ಸದಾಕಾಲ ಚಟುವಟಿಕೆಯಲ್ಲಿ ಇರ್ತಾರಲ್ಲ ಅವ್ರಿಗೆ ಏನಂತ ಕರಿತೀವಿ ನಾವು? ಉದ್ಯಮಿ ಶೀಲತೆ ಅಂತ ಉದ್ಯಮಿ ಅಂತ ಕರಿತೀವಿ. ಅದೇ ರೀತಿ ಉದ್ಯಮಶೀಲತೆ ಅಂದರೆ ಏನಪ್ಪ ಅಂದರೆ, ಉದ್ಯಮಿ ತನ್ನ ಉದ್ಯಮಿಯನ್ನು ಸ್ಥಾಪಿಸಲು ಕೈಗೊಳ್ಳುವ ಕ್ರಿಯೆಯನ್ನು ಏನಾಗಿರ್ತದಪ್ಪ ಅಂದರೆ ಅದು ಉದ್ಯಮಶೀಲತೆ ಆಗಿರ್ತದೆ. ಅದೇ ರೀತಿ ಎಕ್ಸಿಮ್ ಬ್ಯಾಂಕ್ ಎಂದರೇನು? ರಫ್ತು ಮತ್ತು ಆಮದವನ್ನು ಪ್ರೋತ್ಸಾಹಿಸ್ತಕ್ಕಂಥ ಏನು ಕರಿತೀವಪ್ಪ ಅಂದರೆ ಅದಕ್ಕೆ ನಾವು ಎಕ್ಸಿಮ್ ಬ್ಯಾಂಕ್ ಅಂತ ಕರಿತೀವಿ. ಅದೇ ರೀತಿ ನಬಾರ್ಡನ್ನು ವಿಸ್ತರಿಸಿ ಅಂತ ಹೇಳ್ಬೋದು. ಏನಪ್ಪ ಅಂದರೆ ನಬಾರ್ಡ್ ಅಂದರೆ National Bank for Agriculture and Rural Development ಅಂತ ಹೇಳ್ಬೋದು. ಸರಿನಾ ವಿದ್ಯಾರ್ಥಿಗಳೇ? ಇವಾಗ ಏನಾದರೂ ಚರ್ಚೆ ಮಾಡಿರ್ತಕ್ಕಂಥ ಪ್ರಶ್ನೆಯಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ನಿಮಗೆ ಇಷ್ಟ ಆಗಿದ್ದರೆ ಏನು ಮಾಡಬೇಕಪ್ಪ ಅಂತಂದರೆ ಲೈಕ್, ಕಮೆಂಟ್ ಮಾಡಬೇಕು. ಅದೇ ರೀತಿ ಏನು ಮಾಡಬೇಕಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನು ನಾನು ನಿಮ್ಗೆ ಶೇರ್ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ಧನ್ಯವಾದ.